ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡಮ್ ಶುರು ಮಾಡಮ್ರಿ. ಈಗ ಟೈಮ್ ಬಂದು ಹತ್ತು ಗಂಟೆ ಆಗೈತ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲ ಕೆಲಸ ಮುಗಿದ್ರಿ, ನಾಷ್ಟ ಮಾಡಿದ್ದೆ ರೀ. ಬೆಳಗ್ಗೆ ಉಪ್ಪಿಟ್ಟು ಮಾಡ್ಕೊಟ್ಟೀನಿ ರೀ. ಉಪ್ಪಿಟ್ಟು ತಿಂದು ಸ್ಕೂಲಿಗೆ ಹೋಗ್ಯಾರ, ಎಲ್ಲ ಆಗ್ಯದ್ರಿ. ಬಟ್ಟೆನೂ ಒಗ್ದು ಹಾಕೀನಿ ರೀ, ಎಲ್ಲ ಆಗೈತ್ರಿ. ಈಗ ಮಧ್ಯಾಹ್ನದ ಅಡ್ಗೆ ಮಾತ್ರ ಉಳ್ದದ್ರಿ. ಬಿಕ್ ಬೇರೆ ಹತ್ತಿದ್ರಿ, ಯಾರು ನೆನೆಸ್ಕೊಳ್ತಾರೋ ಗೊತ್ತಿಲ್ಲ. ಮಧ್ಯಾಹ್ನದ ಅಡುಗೆ ಒಂದು ಮಾಡ್ಬೇಕ್ರಿ. ಈಗ ಮಧ್ಯಾಹ್ನದ ಅಡುಗೆ ಸ್ವಲ್ಪ ಏನಾದ್ರು ಸ್ಪೆಷಲ್ ಮಾಡ್ಬೇಕು ಅನ್ಕೊಂಡೀನಿ ರೀ. ಏನು ಮಾಡಪ್ಪ ಅಂದ್ರೆ ಇವತ್ತು ಕ್ಯಾಬೇಜ್ ಎಲ್ರಿಗೂ ಗೊತ್ತೇ ಅದ ರೀ. ಕ್ಯಾಬೇಜ್ ಬೋಂಡ ಪಲ್ಯ ಮಾಡಿ ಬಿಸಿ ಬಿಸಿ ಚಪ ಚಪಾತಿ ಮಾಡ್ಬೇಕು ಅನ್ಕೊಂಡೀನಿ ರೀ. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ ರೀ. ಪ್ಲೀಸ್ ಯಾರಾದರೂ ವಿಡಿಯೋ ನೋಡಿಲ್ಲ ಅವರೆಲ್ಲರೂ ವಿಡಿಯೋ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ ಶೇರ್ ಮಾಡಿರಿ, ಒಂದು ಲೈಕ್ ಮಾಡಿರಿ. Thank you ಎಲ್ರಿಗೂ, ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ಹಾಗೂ ವಿಡಿಯೋ ನೋಡಿದವರಿಗೂ. ಮಾಡದೇ ಇರೋರು ಮಾಡಿರಿ ಪ್ಲೀಸ್, ಅವ್ರಿಗೂ ಒಂದು thanks ಇಡ್ತೀನಿ ರೀ. ಬರ್ರಿ, ಈಗ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ, ಇಲ್ಲೊಂದು ಕ್ಯಾಬೇಜ್ ತೊಗೊಂಡೇನಿ ರೀ. ಇದನ್ನು ಕಟ್ ಮಾಡಿ ಸಣ್ಣದಾಗಿ ಹೆರ್ಚ್ಬೇಕು ರೀ. ಕೊಬ್ಬರಿ ಹೆರ್ಚ್ತೀವಲ್ಲ ರೀ, ಆ ರೀತಿ ಹೆರ್ಚ್ಬೇಕು ಹೆರ್ಚ್ಬೇಕು ರೀ ಇದನ್ನು. ಇದನ್ನು ಹೆರ್ಚ್ಬಿಟ್ಟು ನಿಮಗೆ ತೋರಿಸ್ತೇನೆ ರೀ ನಾ ಯಾವ ರೀತಿ ಮಾಡೋದು ಅಂತ ಹೇಳಿ. ಬರ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಇದನ್ನು ಹೆರ್ಚ್ಕೊಂಬಂದೆ ನೋಡಿರಿ. ಈ ರೀತಿ ಸಣ್ಣದಾಗಿ ಹೆರ್ಚ್ಬೇಕು ರೀ. ನೋಡ್ರಿ, ಈಗ ಇದಕ್ಕೆ ಮೈದಾ ಹಿಟ್ಟು ಹಾಕೊಳಗತ್ತೀನಿ ನೋಡ್ರಿ, ಜರಡಿ ಹಿಡಿದು. ಮತ್ತು ಹಾಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೋತೇನೆ ರೀ, ಸ್ವಲ್ಪ ಸಾಕ್ರಿ ಇದು. ಅಕ್ಕಿ ಹಿಟ್ಟಿತ್ತಂದ್ರೆ ಅಕ್ಕಿ ಹಿಟ್ಟನ್ನು ಹಾಕೋಬೋದು ರೀ ನೀವು, ಇಲ್ಲಾಂದ್ರೆ ಇಲ್ಲ. ಮಸ್ತ್ ಮಸ್ತ್ ಆಗ್ತದೆ ಮಾತ್ರ ಇದು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಸೂಪರ್ ಕಾಂಬಿನೇಷನ್ ರೀ ಚಪಾತಿಗೆ. ಬೇಕಂದ್ರೆ ಹಾಗೆ ತಿನ್ಬೋದು ರೀ ಗೋಬಿ ತಿಂದಂಗೆ, ಬೇಕಂದ್ರೆ ಚಪಾತಿ ಜೋಡಿನೂ ತಿನ್ಬೋದು ರೀ. ಸೈಡ್ ಡಿಶ್ನೂ ಆಗ್ತದ್ರಿ ಇದು. ಅನ್ನೋ ಜೊತೆ ಸೈಡ್ ಡಿಶ್ನು ತೊಗೋಬೋದು ರೀ, ಭಾಳ ಮಸ್ತ್ ಆಗ್ತದ್ರಿ ಮಾತ್ರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂಬ್ರಿ. ಉಪ್ಪು ನೋಡ್ಕೊಂಡು ಹಾಕೋರಿ, ಜಾಸ್ತಿ ಆಯ್ತಂದ್ರೆ ಮತ್ತೆ ಹಾಳಾಗ್ತದ್ರಿ, ಬೇಕಂದ್ರೆ ಮತ್ತೆ ಹಾಕೋಬೋದು ರೀ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೇನೆ ರೀ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕೊಳಮ್ರಿ. ಈಗ ಸ್ವಲ್ಪ ಫ್ಲೇವರಿಗೆ ಅಂತ ಹೇಳಿ ಚಿಕನ್ ಮಸಾಲ ಹಾಕ್ಕೊತೀನಿ ರೀ. ಸ್ವಲ್ಪ ಸಾಕು, ಜಾಸ್ತಿ ಏನು ಬ್ಯಾಡ್ರಿ ಮಸಾಲೆ. ಗರಂ ಮಸಾಲೆ ಅಂತಂದ್ರೆ ಹಾಕೋಬೋದು ರೀ, ಸಾಕ್ರಿಷ್ಟು.
ಈಗ ಇದನ್ನು ಮಿಕ್ಸ್ ಮಾಡ್ಬೇಕು ರೀ, ಚೆಂದಾಗಿ ಮಿಕ್ಸ್ ಮಾಡಮ್ರಿ ಕೈಲಿ. ಈಗ ಏನಂದ್ರೆ ಇದಕ್ಕೆ ಒಟ್ಟೆ ನೀರು ಹಾಕಂಗಿಲ್ಲ ರೀ, ನೀರು ಹಾಕ್ದೇನೆ ಮಿಕ್ಸ್ ಮಾಡಮ್ರಿ ಇದನ್ನು. ಯಾಕೆ ನೀರು ಹಾಕ್ಬಾರ್ದು ಅಂದ್ರೆ ರೀ, ಕ್ಯಾಬೇಜ್ ಒಳಗೆ ಆಲ್ರೆಡಿ ನೀರಿನ ಅಂಶನೇ ಇರ್ತದೆ ರೀ, ಹಾಗಾಗಿ ಇದಕ್ಕೆ ನೀರಿನ ಅವಶ್ಯಕತೆ ಇರಲ್ಲ ರೀ. ಹಿಂಗೆ ಕಲಸಿದ್ರೆ ಚೆಂದಾಗಿ ಮಿಕ್ಸ್ ಆಗ್ತದ್ರಿ ಅದು. ಈ ರೀತಿ ನೀಟಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊರಿ, ಚಂದ ಮಿಕ್ಸ್ ಆಗ್ತದ್ರಿ ಇದು. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಬೇಕು ಇದನ್ನು. ಪೂರ್ತಿ ಕೆಳಗಿಂದ ಎಲ್ಲ ಮಿಕ್ಸ್ ಮಾಡ್ಬೇಕಿಲ್ಲ, ಕೆಳಗೆ ಹಾಗೆ ಉಳಿತದ್ರಿ ಇದು. ನೋಡ್ರಿ ಎಷ್ಟು ಚಂದ ಮಿಕ್ಸ್ ಆಯ್ತು ನೋಡ್ರಿ. ಒಂದು ಹನಿ ನೀರು ಹಾಕಿಲ್ರಿ ಇದಕ್ಕೆ ನಾ, ಅಂದ್ರೆ ಇಷ್ಟು ಕ್ಲೀಟಾಗಿ ನೀಟಾಗಿ ಮಿಕ್ಸ್ ಆಯ್ತು ನೋಡ್ರಿ ಇದು. ಕ್ಯಾಬೇಜ್ ಒಳಗೆ ನೀರಿನ ಅಂಶ ಜಾಸ್ತಿ ಇರ್ತದ್ರಿ, ಹಾಗಾಗಿ ನೀರಿನ ಅವಶ್ಯಕತೆ ಇರಲ್ರಿ. ನೋಡ್ರಿ ಚಂದ ಮಿಕ್ಸ್ ಆಯ್ತು ನೋಡ್ರಿ. ಈ ರೀತಿ ಉಂಡೆ ಮಾಡ್ಕೋಬೋದ್ರಿ ನೋಡ್ರಿ, ಈ ರೀತಿ ಐತ್ರಿ. ಬೇಕಂದ್ರೆ ಇದಕ್ಕೆ ನೀವು ಗ್ಯಾ ಕ್ಯಾರೆಟು ಇವೆಲ್ಲ ಹೆರ್ಚಿ ಹಾಕೋಬೋದ್ರಿ. ಹೆರ್ಚಿಬಿಟ್ಟು ಹಾಕೊಂಡ್ರೆ ನಡೀತದ್ರಿ. ಈಗ ಇದನ್ನು ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಇಟ್ಬಿಡಮ್ರಿ. ನೋಡ್ರಿ, ಈಗ ಇಲ್ಲಿ ಗೋಧಿ ಹಿಟ್ಟು ನಾದಿಟ್ಟೇನಿ, ಮೃದುವಾಗಿ ಗೋಧಿ ಹಿಟ್ಟು ನಾದಿಟ್ಟೇನಿ ರೀ ಚಪಾತಿ ಮಾಡೋಕ್ಕೆ. ಚಪಾತಿ ಮಧ್ಯಾಹ್ನ ಬಿಸಿ ಊಟ ಮಾಡ್ತೀವಲ್ರಿ, ಹಾಗೆ ಬಿಸಿ ಬಿಸಿ ಚಪಾತಿ ಮಾಡಿಕೊಡ್ತೀನಿ ರೀ. ಆವಾಗ ನಿಮ್ಗೆ ತೋರಿಸ್ತೀನಿ ರೀ. ಈಗ ಪಲ್ಯಕ್ಕಾದ್ರೆ ರೆಡಿ ಮಾಡಿಟ್ಟೇನಿ ರೀ, ಅನ್ನ ಮಾಡೀನಿ ರೀ, ಸಾಂಬಾರು ಒಂದು ಮಾಡಬೇಕು. ಒಂದು ಸ್ವಲ್ಪ ಮಗಳಿಗೆ ಕರ್ಕೊಂಬರ್ಲಿಕ್ಕೆ ಹೋಗ್ಬೇಕು ರೀ. ಇವತ್ತು ಸ್ವಲ್ಪ ಜಲ್ದಿ ಬೀಳತ್ತದ್ರಿ ಆಕಿಗೆ, ಹಾಗಾಗಿ ಕರ್ಕೊಂಬರ್ತೀನಲ್ರಿ. ಹಾಗೆ ಬರ್ತಾ ಕೊತ್ತಂಬರಿ ತರೋದದ ರೀ, ತಂದ ಮ್ಯಾಗ ಎಲ್ಲ ರೆಡಿ ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ಈಗ ಒಂದು ಇಪ್ಪತ್ತು ನಿಮಿಷ ಆಯ್ತು ನಾ ಬಿಟ್ಟು ನೆಂದದ್ರಿ ಅದು. ಈಗ ಹಾಗೆ ಇಲ್ಲಿ ಎಣ್ಣೆ ಬಿಸಿ ಆಗ್ಲಿಕ್ಕೆ ಇಟ್ಟೇನಿ ರೀ. ಎಣ್ಣೆ ಕಾಯ್ಲ್ರಿ, ಎಣ್ಣೆ ಕಾಯ್ದ ಮ್ಯಾಗ ಫ್ರೈ ಮಾಡೋದು ತೋರಿಸ್ತೇನೆ ರೀ. ನೋಡ್ರಿ, ಈಗ ಎಣ್ಣೆ ಬಿಸಿ ಆಗ್ಲಿಕ್ಕೆ ಇಟ್ಟೇನಿ ರೀ. ಎಣ್ಣೆ ಬಿಸಿ ಆಯ್ತಂದ್ರೆ ಎಣ್ಣೆಗೆ ಫ್ರೈ ಮಾಡೋದ್ರಿ. ಈಗ ಅದಕ್ಕೆ ಏನೇನು ಬೇಕಂತ ಎಲ್ಲ ತಯಾರು ಮಾಡ್ಕೊಂಡೇನಿ ರೀ. ಹಾಗೆ ಇಲ್ಲಿ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡೇನಿ ರೀ ಒಗ್ಗರಣೆಗೆ. ಕೊತ್ತಂಬರಿ ಒಂದು ಬೇಕಿತ್ತು ರೀ, ಮಗಳಿಗೆ ಕರ್ಕೊಂಬಂದೆ ರೀ ಸ್ಕೂಲಿಂದ. ಹಾಗೆ ಹಾಗೆ ಕೊತ್ತಂಬರಿ ತರ್ಬೇಕಂತ ನೋಡ್ದೆ ರೀ, ಅದ್ರ ಕೊತ್ತಂಬರಿ ಸಿಗ್ಲಿಲ್ಲ ರೀ. ಇರಲಿ ಪರವಾಗಿಲ್ಲ, ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳಮ್ರಿ. ನಿಂಬಲ್ಲಿ ಇತ್ತಂದ್ರೆ ನೀವು ಹಾಕೋಬೋದು ರೀ. ಕರ್ರೆ ಅದ ರೀ, ನಿನ್ನೆ ತಂದಿದ್ದೆ ರೀ, ಅದನ್ನೇ ಹಾಕ್ಕೊಳಮ್ರಿ. ಈಗ ಈಗ ಎಣ್ಣೆ ಬಿಸಿ ಅಲ್ರಿ. ನೋಡ್ರಿ, ಈಗ ಎಣ್ಣೆ ಕೈದ ಮಾಡ್ಯದ ನೋಡಂಬ್ರಿ. ಒಂದು ಸ್ವಲ್ಪ ಬಿಟ್ಟು ಎಣ್ಣೆ ಕರೆಕ್ಟಾಗಿ ಕೈದೈದ್ರಿ. ಈಗ ಎಣ್ಣೆ ಒಳಗೆ ಬೇಗ ಬೇಗ ಹಾಕಂಬ್ರಿ. ಈಗ ಇವು ಚಿಕ್ಕ ಚಿಕ್ಕದಾಗಿ ಬಿಡಂಬ್ರಿ, ಪಲ್ಯ ಅಲ್ರಿ ನಡೀತದ್ರಿ. ಹಾಗೆ ಬೋಂಡ ಥರ ತಿನ್ನಪ್ಲೆ ಇತ್ತಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೊಳ್ಳೋದ್ರಿ. ಈಗ ಪಲ್ಯ ಟೈಪ್ ಮಾಡ್ಕತ್ತೀವಲ್ರಿ, ಜರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಸಾಕ್ರಿ.
ಈ ರೀತಿ ಮಾಡಿ ಗೋಬಿ ಟೈಪ್ ಮಾಡಿಕೊಟ್ರು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸ್ನ್ಯಾಕ್ಸ್ ಟೈಪನ್ನು ಯೂಸ್ ಮಾಡ್ಬೋದು ರೀ ಇದನ್ನು ಚಾ ಟೈಮ್ನ್ಯಾಗ. ಮಳೆ ಬರ್ಬೇಕಾದ್ರೆ ಚಾ ಮತ್ತು ಬೊ ಈ ರೀತಿ ಮಾಡ್ಕೊಂಡು ತಿಂದ್ರೆ ಸೂಪರಾಗಿರ್ತದೆ ಕಾಂಬಿನೇಷನ್. ಈ ರೀತಿ ಹಾಕೊಳಮ್ರಿ. ಎಷ್ಟು ಹಿಡಿತದ ಜಾಸ್ತಿ ಸ್ವಲ್ಪ ಮಾಡ್ತೀವಲ್ರಿ, ಸಣ್ಣ ಸಣ್ಣ ಹಾಕೋದ್ರಿಂದಾಗಿ ಜಾಸ್ತಿ ಹಿಡಿತದ್ರಿ. ಎಷ್ಟು ಹಿಡಿತದ ನೋಡಿಕೊಂಡು ಹಾಕೊಳಮ್ರಿ. ಸಾಕ್ರಿ ಇಷ್ಟು. ಸ್ವಲ್ಪ ಲೋ ಫ್ಲೇಮ್ನಾಗ ಇಡಮ್ರಿ. ಲೋ ಫ್ಲೇಮ್ನಾಗ ಇಟ್ಟು ಬೇಯಿಸ್ಬೇಕ್ರಿ ಇದನ್ನು. ಇಲ್ಲಾಂದ್ರೆ ಬರೀ ಕಲರ್ ಚೇಂಜ್ ಆಗ್ತದ್ರಿ, ಒಳಗೆ ಬೆಂದಿರಲ್ರಿ, ಹಸಿ ಬಿಸಿ ಇರ್ತದ್ರಿ, ಒಳಗೆ ಹಿಟ್ಟಿಟ್ಟಿರ್ತದ್ರಿ. ಕರೆಕ್ಟಾಗಿ ಬೇಯಬೇಕು, ಒಳಗೂ ಬೇಯಬೇಕು, ಮ್ಯಾಗನು ಕರೆಕ್ಟಾಗಿ ಕಲರಿಂಗ್ ಬರ್ಬೇಕಂದ್ರೆ ಯಾವಾಗಲೂ ಉರಿ ಮೀಡಿಯಮ್ ಅಂದ್ರೆ ಲೋ ಫ್ಲೇಮ್ನಾಗ, ಅಂದ್ರೆ ಫುಲ್ ಲೋ ಅಲ್ರಿ, ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಬೇಯಿಸ್ಬೇಕ್ರಿ. ನೋಡ್ರಿ ಎಷ್ಟು ಚಂದ ಕಾಣಿಸ್ತಾವ ನೋಡ್ರಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಸ್ತ್ ಆತಾವ್ರಿ ಇವು. ಈಗ ಇವು ರೆಡಿ ಆಗ್ಯಾವ್ರಿ, ತೆಗೆದು ಬಿಡಮ್ರಿ ಇವನ್ನ. ಈಗ ಅದೇ ಥರ ಬೇಗ ಮತ್ತೆ ಹಾಕೊಂಬ್ರಿ. ಈ ರೀತಿ ಹಾಕ್ಬೇಕಾದ್ರೆ ಉರಿ ಕಮ್ಮಿ ಇಡಮ್ರಿ. ಹಾಕಿ ಆದ್ಮ್ಯಾಗೆ ಸ್ವಲ್ಪ ಸ್ಪೀಡ್ ಮಾಡಿದ್ರೆ ನಡೀತದ್ರಿ. ಈಗ ಈ ರೀತಿ ಹಾಕೊಳಮ್ರಿ ಬೇಗ ಬೇಗ. ಈ ರೀತಿ ಹಾಕೊಂಡು ಇಷ್ಟನ್ನು ಇದೇ ರೀತಿ ಮಾಡ್ಕೊಂಡು ಸಿಗ್ ತೋರಿಸ್ತೀನಿ ರೀ ನಿಮಗೆ. ಈಗ ನೋಡ್ರಿ ಅದೇ ಥರ ಮತ್ತೆ ಹಾಕ್ಲತ್ತೀನಿ ನೋಡ್ರಿ. ಈಗ ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳಲ್ಲಿ ಅಥವಾ ದೊಡ್ಡವರಾಗಲಿ ವಯಸ್ಸಾದವರಾಗಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಹೆಂಗದ ಅಂತ ಹೇಳಿ ಕಮೆಂಟ್ನು ಮಾಡಿರಿ. ಹಾಗೆ ಪ್ಲೀಸ್ ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ಅದ ರೀ. ಪ್ಲೀಸ್ ಸಪೋರ್ಟ್ ಮಾಡುತ್ತಾ ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಈಗ ಇದನ್ನು ನಾನು ಡ್ರೈ ಥರ ಮಾಡತ್ತೀನಿ ರೀ. ಈ ಪಲ್ಯನ ಡ್ರೈ ಆಗಿ ಪಲ್ಯ ಮಾಡತ್ತೀನಿ ರೀ. ಇದನ್ನು ಬೇಕಂದ್ರೆ ಗ್ರೇವಿ ಟೈಪ್ನು ಮಾಡ್ಕೋಬೋದು ರೀ. ಈ ಗ್ರೇವಿ ಯಾವ ರೀತಿ ಮಾಡ್ಕೋಬೇಕಂತ ತೋ ಹೇಳ್ತೀನಿ ರೀ ನಿಮ್ಗೆ. ನನ್ನ ಮಕ್ಳಿಗೆ ಈ ರೀತಿ ಮಾಡಿದ್ರೇ ಇಷ್ಟ ಆಗ್ತದೆ ರೀ. ಗ್ರೇವಿ ಇಷ್ಟ ಆಗಂಗಿಲ್ಲ ರೀ ಅವ್ರಿಗೆ ಈ ರೀತಿ. ಹಾಗಾಗಿ ಈ ಡ್ರೈ ಪಲ್ಯನೇ ಮಾಡತ್ತೀನಿ ರೀ. ಇದ್ರ ಜೊತೆ ಗ್ರೇವಿ ಯಾವ ರೀತಿ ಮಾಡ್ಬೇಕಂತ ನಿಮಗೆ ಹೇಳ್ತೀನಿ ರೀ.
ಈಗ ಇದನ್ನು ಪೂರ್ತಿಯಾಗಿ ನಾ ಮಾಡ್ಕೋತೀನಿ ರೀ. ಇನ್ನೂ ಎಷ್ಟು ಅದ ರೀ, ಈಗ ನಾ ಪೂರ್ತಿಯಾಗಿ ಫ್ರೈ ಮಾಡಿಕೊಂಡು ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಫ್ರೈ ಮಾಡೋದಾಗಿತ್ತು ರೀ. ಈಗ ಯಾವ ಕಡೆದಾಗ ಫ್ರೈ ಮಾಡ್ಕೊಂಡ್ರೆ ಅದೇ ಕಡೆದಾಗೆ ಎಣ್ಣೆ ತಗೊಂಡು ಇಟ್ಕೊಂಡು ನೋಡ್ರಿ. ಈಗ ಒಗ್ಗರಣೆ ಹಾಕ್ಲಿಕ್ಕೆ ಈಗ ಎಣ್ಣೆ ಕಾಯಿಲ್ರಿ, ಎಣ್ಣೆ ಕಾಯೋವರೆಗೂ ಒಗ್ಗರಣೆ ಏನು ತೊಗೊಂಡು ಹೇಳ್ತೀನಿ ರೀ. ಇಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ, ಹಾಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡೇನಿ ಉದ್ದುದ್ದಾಗಿ. ಸ್ವಲ್ಪ ಸಾಕ್ರಿ, ಖಾರ ಆಲ್ರೆಡಿ ಹಾಕಿವಲ್ರಿ. ಒಂದು ಟೊಮೆಟೊ ಕೆಚಪ್ ತೊಗೊಂಡೇನಿ ರೀ. ಸಾಸ್ ಯಾವ್ದಿದ್ರು ಹಾಕ್ಬೋದು, ಸೋಯಾ ಸಾಸ್ನು ಹಾಕ್ಬೋದು ರೀ, ಚಿ ಚಿಲ್ಲಿ ಸಾಸ್ನು ಹಾಕ್ಬೋದು ರೀ. ಜಾಸ್ತಿ ಸಾಸ್ ಯೂಸ್ ಮಾಡಲ್ರಿ ನಾವು, ಹಾಗಾಗಿ ಜಾಸ್ತಿ ಹಾಕ್ಲತ್ತಿಲ್ಲ ರೀ. ಇದೊಂದು ಅದ ಅಂತ ಹೇಳಿ ಹಾಕ್ಲತ್ತೀನಿ, ಇಲ್ಲಾಂದ್ರೆ ಹಾಕ್ತಿದ್ದಾನೆ ನಾವು ಹೊಟ್ಟೆ ಹಾಕ್ತಾ ಇಲ್ರಿ. ಈಗ ಎಣ್ಣೆ ಕಾಯ್ದೈತ್ರಿ. ಈಗ ಇದಕ್ಕೆ ಸಾಸಿವೆ ಜೀರಿಗೆ ಹಾಕೊಳಮ್ರಿ. ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತೀನಿ ರೀ. ಈಗ ಹಾಗೆ ಒಂದು ಎರಡು ಎಲೆ ಕರ್ಬೇವು ಹಾಕ್ತೇನೆ ರೀ. ಈಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ತೀನಿ ರೀ. ಇದನ್ನು ಚೆಂದಾಗಿ ಫ್ರೈ ಮಾಡ್ಕೋಬೇಕ್ರಿ ಈಗ ಎಣ್ಣೆಗೆ ನಾವು. ಉಳ್ಳಾಗಡ್ಡಿ ಎಲ್ಲ ಚೆಂದಾಗಿ ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಚೆಂದಾಗಿ ಎಣ್ಣೆಗೆ ಫ್ರೈ ಆಗ್ಬೇಕ್ರಿ. ಒಂದು ಸ್ವಲ್ಪ ಬಿಟ್ಟೆ ಅಂದ್ರೆ ಎಣ್ಣೆಗೆ ಫ್ರೈ ಆಗ್ತಾವ್ರಿ. ಇದನ್ನು ಗ್ರೇವಿ ಟೈಪ್ ಯಾವ ರೀತಿ ಮಾಡ್ಕೊಳ್ಳೋದಂತ ಹೇಳ್ತೀನಿ ರೀ. ಈಗ ನಾವು ಇದನ್ನು ಡ್ರೈ ಪಲ್ಯ ಮಾಡಕತ್ತೀನಲ್ರಿ, ಈ ರೀತಿ ಮಾಡಿಕೊಂಡು ಸಾಸ್ ಇದ್ರೆ ಎಲ್ಲ ಸಾಸ್ಗಳು ಹಾಕ್ಕೊಂಡು ಉಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದೆ ಅಂದ್ರೆ ಡ್ರೈ ಪಲ್ಯ ರೆಡಿ ಆಗ್ತದೆ ರೀ. ಸಾಸ್ ಯಾವ ರೀತಿ ಮಾಡ್ಕೋಬೇಕಂದ್ರೆ ಈ ರೀತಿ ಮಾಡೋಕ್ಕಿಂತ ಮೊದಲು ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಖಾರ ಜಾಸ್ತಿ ಬೇಕಂದ್ರೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೋಬೋದು ರೀ, ಬ್ಯಾಡ ಅಂದ್ರೆ ಒಂದು ಒಂದು ಅಥವಾ ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸ್ಪೈಸಿ ಚಕ್ಕಿ ಮಸಾಲೆ ಏನಿರ್ತದಲ್ಲ ರೀ ಅವೆಲ್ಲನೂ ಚೆಂದಾಗಿ ಹುರ್ಕೋಬೇಕ್ರಿ. ಹುರ್ಕೊಂಡು ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿನೂ ಹಾಕೋರಿ. ಇದನ್ನೆಲ್ಲ ನೀಟಾಗಿ ಹುರ್ಕೊಂಡು ಮಿಕ್ಸಿ ಮಾಡಿಕೊಂಡು ಈ ರೀತಿ ಒಗ್ಗರಣೆ ಮಾಡಿದಾಗ ಇದ್ರೊಳಗೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆಂದಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಇದನ್ನು ಇದಕ್ಕೆ ಹಾಕೊಂಡ್ರೆ ಗ್ರೇವಿ ರೆಡಿ ಆಗ್ತದೆ ರೀ. ಆ ರೀತಿನೂ ಚಂದ ಆಗ್ತದೆ ರೀ, ಈ ರೀತಿನೂ ಚಂದ ಆಗ್ತದೆ ರೀ. ಈಗ ಇವ್ರಿಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡಕತ್ತೀನಿ ರೀ ನಾನು. ನಿಮಗೆ ಬೇಕಂದ್ರೆ ನೀವು ಆ ರೀತಿ ಮಾಡ್ಕೊಂಡು ನೋಡ್ರಿ, ಬೇಕಾದ್ರೆ ಒಂದ್ಸಲ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಈಗ ಇದು ಚೆಂದಾಗಿ ಸ್ವಲ್ಪ ಫ್ರೈ ಆಗೈತೆ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಬ್ರಿ, ಸ್ವಲ್ಪ ಹಾಕ್ತೀನಿ ಯಾಕಂದ್ರೆ ಆಲ್ರೆಡಿ ಇದಕ್ಕೆ ಹಾಕಿನಲ್ರಿ. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕ್ಬೇಕಲ್ರಿ, ಹಾಗಾಗಿ ಹಾಕ್ಲಿಕತ್ತೀನಿ ರೀ. ಒಂದು ಸ್ವಲ್ಪ ಅರಿಶಿಣ ರೀ, ಖಾರ ಹಾಕೋ ಅವಶ್ಯಕತೆ ಇಲ್ರಿ, ಯಾಕಂದ್ರೆ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕೀವ್ರಿ, ಅದಕ್ಕೆ ಆಲ್ರೆಡಿ ಖಾರನೂ ಹಾಕೀವ್ರಿ. ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಮ್ರಿ. ಈಗ ಒಂದು ಸ್ವಲ್ಪ ಉರಿ ಕಮ್ಮಿ ಮಾಡಮ್ರಿ. ಈಗ ಇದಕ್ಕೆ ಸಾಸ್ ಹಾಕೊಳಮ್ರಿ. ಈಗ ಈ ಸಾಸ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ನಾವು ಸಾಸ್ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ ರೀ, ಹಾಗಾಗಿ ನಾವು ಮನ್ಯಾಗ ಇಡಂಗಿಲ್ಲ ರೀ. ಅಂಗಡಿಯಿಂದ ತಂದಿದ್ದೆ ರೀ. ಈಗ ಇದನ್ನು ಇದಕ್ಕೆ ಹಾಕ್ಬಿಡಣ. ಈಗ ಇದನ್ನು ಪೂರ್ತಿಯಾಗಿ ಇದಕ್ಕೆ ಹಾಕೊಂಬಿಡಮ್ರಿ. ಹಾಕ್ಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡಮ್ರಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡಮ್ರಿ. ಈಗ ಇದು ರೆಡಿ ಆಗೈತ್ರಿ ನೋಡ್ರಿ. ಈಗ ಪಲ್ಯ ರೆಡಿ ಆಗೈತ್ರಿ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತದ್ರಿ. ಸೂಪರ್ ಆಗಿರೋ ಪಲ್ಯ ರೆಡಿ ಆಗೈತ್ರಿ ನೋಡ್ರಿ, ಎಷ್ಟು ಮಸ್ತ್ ಕಾಣತ್ತದ ನೋಡ್ರಿ. ಇದು ಇದು ಡ್ರೈ ಪಲ್ಯ ರೀ. ಇದನ್ನೇ ಗ್ರೇವಿ ಮಾಡ್ಕೊಂಡ್ರು ಮಸ್ತ್ ಆಗ್ತದ್ರಿ ನೋಡ್ರಿ. ಈಗ ಇದನ್ನು ಒಂದು ಸಲ ಮಿಕ್ಸ್ ಕೊಡ್ಬೇಕ್ರಿ. ಅದು ಯಾವ ರೀತಿ ಕೊಡ್ತೀನಿ ತೋರಿಸ್ತೀನಿ ನೋಡ್ರಿ. ಈ ರೀತಿ ತೊಗೊಂಡು ಹೀಗೆ ಮಾಡ್ಬೇಕ್ರಿ. ಈ ರೀತಿ ಮಾಡಿದ್ರೆ ಕರೆಕ್ಟಾಗಿ ರೆಡಿ ಆಯ್ತು ನೋಡ್ರಿ. ಈಗ ಗ್ಯಾಸ್ ಆಫ್ ಮಾಡಿಬಿಡಮ್ರಿ. ನೋಡ್ರಿ, ಈಗ ಬಿಸಿ ಬಿಸಿ ಚಪಾತಿ ಮಾಡಕತ್ತೀನಿ ರೀ. ಬರ್ರಿ ಚಪಾತಿ ಮಾಡಮಂತ್ರಿ. ಹಿಟ್ಟ ಚೆಂದಾಗಿ ನೆಂದದ್ರಿ, ಮೆತ್ತಗಾಗ್ಯದ ಹಿಟ್ಟ, ಮಸ್ತಾಗ್ಯದ್ರಿ ಹಿಟ್ಟು ಮಾತ್ರ. ಈಗ ಬಡ ಬಡ ಬಿಸಿ ಬಿಸಿ ಚಪಾತಿ ಮಾಡಿ ಊಟ ಕೊಡಮ್ರಿ. ಹಾಗೆ ಎಲ್ಲರೂ ಬಿಸಿ ಬಿಸಿ ಚಪಾತಿ ಊಟ ಮಾಡತ್ತೀರಿ ಬರ್ರಿ. ಹಾಂ, ಹಂಚ್ಕಾಯ್ದದ್ರಿ ಹಾಕಮ್ರಿ.
ಪೂರ್ತಿ ಏನು ಮಾಡಲ್ರಿ ಈಗ. ಈಗ ಊಟಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ತೇನೆ ರೀ. ಮತ್ತು ಸಾಯಂಕಾಲ ಬಿಸಿ ಬಿಸಿ ಮಾಡ್ಕೊತೇನೆ ರೀ ರಾತ್ರಿ ಊಟಕ್ಕೆ. ಊಟ ಯಾವಾಗ ಮಾಡ್ತೀವಲ್ರಿ ಅವಾಗೇ ಬಿಸಿ ಬಿಸಿವೇ ರೊಟ್ಟಿ ಚಪಾತಿ ಎಲ್ಲ ಬಿಸಿ ಬಿಸಿವೇ ಮಾಡ್ಕೋತೀವಿ ನಾವು. ಮಾಡಿ ಇಡಲ್ರಿ ಯಾವಾಗಲೂ. ಯಾವ ಊಟ ಮಾಡ್ತೀವಲ್ರಿ ಆ ಟೈಮ್ನಾಗೆ ಬಿಸಿ ಬಿಸಿ ಮಾಡ್ತೀವಿ ರೀ. ಈಗ ಬೇಗ ಬೇಗ ಅವ್ರಿಗೆ ಊಟಕ್ಕೆ ರೆಡಿ ಮಾಡಿಕೊಟ್ಟು ಸಿಗ್ತೇನೆ ರೀ. ಇಷ್ಟು ಚಪಾತಿ ಮಾಡಿ ನೋಡ್ರಿ ಈಗ ಊಟಕ್ಕೆ ಅಂತೇಳಿ ಇಷ್ಟವ ನೋಡ್ರಿ, ಸಾಕ್ರಿ ಸದ್ಯಕ್ಕೆ ಊಟಕ್ಕೆ. ಮತ್ತು ಸಾಯಂಕಾಲ ಬಿಸಿ ಮಾಡ್ತೇನೆ ರೀ. ನೋಡ್ರಿ ಈಗ ನಾನು ಊಟ ಮಾಡ್ತೇನೆ ರೀ. ಎಲ್ಲರೂ ಊಟ ಮಾಡಂಬರ್ರಿ. ಇದು ನೋಡ್ರಿ ಯಾವ ರೀತಿ ಕಾಣಕತ್ತದ್ರಿ, ಬಿಸಿ ಬಿಸಿ ಚಪಾತಿ ಡ್ರೈ ಪಲ್ಯ ರೆಡಿ ಆಗೈತೆ ನೋಡ್ರಿ. ಈಗ ಊಟ ಮಾಡಿಬಿಟ್ಟು ಸಿಗ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಮಳೆ ಯಾವ ರೀತಿ ಬರ್ಲಿಕತ್ತದ ನೋಡ್ರಿ, ತೋರಿಸ್ತೀನಿ ನೋಡ್ರಿ. ಇಷ್ಟು ಮಳೆ ಬರ್ಲಿಕತ್ತದ ನೋಡ್ರಿ. ಮಳಿ ಭಾಳ ಅಂದ್ರೆ ಭಾಳ ಮಳಿ ಬರ್ಲಿಕತ್ತದ್ರಿ. ನಾವು ಒಬ್ಬಾಕಿ ಕರ್ಕೊಂಬರ್ಬೇಕು, ಈ ಮಳೆಗೆ ಹೋಗಿ ಕರ್ಕೊಂಬರ್ಬೇಕ್ರಿ ಮಗಳಿಗೆ. ನೋಡ್ರಿ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡಕತ್ತೀನಿ ರೀ. ಈ ವಿಡಿಯೋ ಇಷ್ಟ ಆಯ್ತಾ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿ friends. Thank you for watching. Bye bye.